ಹಾಗಾಗಿ ಹೇಳ್ತಾ ಇದ್ದೀನಿ ಕೇಳಿ, ಭ್ರಷ್ಟಾಚಾರನ ನಾನು ಯಾವ ಪಾರ್ಟಿ ಮೇಲೂ ಬ್ಲೇಮ್ ಮಾಡ್ತಾ ಇಲ್ಲ.
ಆಯ್ತು ಆಯ್ತು ಸರ್, ಆಯ್ತು, ಟಾಲರೇಟ್ ಮಾಡಲ್ಲ. ಆಯ್ತು ಆಯ್ತು ಆಯ್ತು
ಭ್ರಷ್ಟಾಚಾರ ಕಾಂಗ್ರೆಸ್ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಬಿಜೆಪಿ ಅಂತಕ್ಕಂಥ ಈ ರಾಜ್ಯದಲ್ಲಿ, ದೇಶದಲ್ಲಿ most biggest corrupt party in the country ಅಂತಂದ್ರೆ ಅದು BJP party.
ಸರಿ, ಆಯ್ತು, ರಿಯಾಕ್ಟ್ ಮಾಡಬೇಡಿ.
ಅದಕ್ಕೆ ಬೇಕಾದ ಲಿಸ್ಟ್ಗಳನ್ನು ಕೊಡ್ತೀನಿ.
ಆಯ್ತು, ಆಮೇಲೆ ಸರ್, ಆಮೇಲೆ ಹೇಳಿರಂತೆ ನಾಗರಾಜ್ ಯಾದವ್ ಸರ್, ಸರ್ ಲಿಸ್ಟ್ ಆಮೇಲೆ ಹೇಳಿರಂತೆ.
ಕನ್ವಿಕ್ಷನ್, ಆಮೇಲೆ ಕನ್ವಿಕ್ಷನ್ ರೇಟ್ಗಳ ಬಗ್ಗೆ ಹೇಳ್ತೀನಿ, ಎಷ್ಟು ಜನ ಜೈಲ್ಗೆ ಹೋದ್ರು ಯಾಕೋದಂತ.
ಆಯ್ತು ಆಯ್ತು ಸರ್, ನೀವು ನೋಡಿ ಟೈಮ್
ಆ ವಿಜೇಂದ್ರ ಹೇಳ್ತಾರೆ, ಕರಪ್ಷನ್ ಬಗ್ಗೆ ಮಾತಾಡ್ತಾರೆ, ಕಮಿಷನ್ ಸರ್ಕಾರದ ಬಗ್ಗೆ ಹೇಳ್ತಾರೆ. ಅವ್ರ ಮೇಲೆ ಯತ್ನಾಳ್ ಅವ್ರು
ಆಯ್ತು ಸರ್, 6 ನಿಮಿಷ
ಆಯ್ತು, ನಮ್ಮ
ಏನು ಹೇಳಿದ್ರು, ಅವರ
ಮಾತಾಡಿದ್ರು.
ಸಮಯ ಕೊಡಿ madam.
ಶಾಸಕರು ಏನಂದ್ರು, ಅವರ
ಒಂದು ನಿಮಿಷ, ವೇಟ್ ವೇಟ್, ನೀವು ಒಂದು
You will not stop.
ಪಕ್ಷದ ಲೀಡರ್ಗಳು ಏನಂದ್ರು.
ನಿಮಿಷ, ನೋ ನೋ ನೋ, ನೀವು ಟ್ರಿಗರ್ ಮಾಡಿದ್ರೆ ಜಾಸ್ತಿ ಆಗುತ್ತೆ.
ನಾನು ಹೇಳ್ತೀನಿ ಕೇಳಿ, ಯಡಿಯೂರಪ್ಪನವರಿದ್ದಾಗ ಸಾವಿರಾರು ಕೋಟಿ ಲೂಟಿದ್ರು, ನೀರಾವರಿಯಲ್ಲಿ ಲೂಟಿ ಹೊಡೆದ್ರು.
ಒಂದು ನಿಮಿಷ ಸರ್, ಇನ್ನು ಮುಗಿಸ್ತೀರಾ ಸರ್? ಸರ್ ಇನ್ನು ಮುಗಿಸ್ತೀರಾ ನನಗೆ?
ಕೇಳಿ, ಎಚ್ ವಿಶ್ವನಾಥ್ ಹೇಳಿದ್ರು 20,000 ಕೋಟಿ ರೂಪಾಯಿ ನೀರಾವರಿ ಆಯಿತು.
ಸರ್ ಒಂದ್ ನಿಮಿಷ, no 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 ಮಾತಾಡಬೇಡಿ ಸರ್.
ಏನ್ ಮಾಡ್ತಾ ಇದ್ರು ಅವರು?
ನನಗೆ ಆಂಕರಿಂಗ್ ಪಾಠ ಹೇಳ್ಕೊಟ್ರಲ್ಲ, ನೀವು ಕೂಡ ಡಿಬೇಟ್ಗೆ ಬಂದಾಗ ಒಂದು ಸಭಾ ಮರ್ಯಾದೆನ ಕಾಪಾಡಿ ದಯವಿಟ್ಟು.
ಬಂದು ರಾಜ್ಯದ ಅಧ್ಯಕ್ಷರು ಮಾಡ್ತಾರಾ? ಎಸ್ ಮೇಡಮ್,
All right, okay. ಒಂದು ನಾಗರಾಜ್ ಯಾದವ್ ಇವರು ಹೇಳ್ತಾ ಇರೋದು ಕಿರಣ್ ಅಣ್ಣಿಗೇರಿ ಅವರೇ, ಅಧಿಕಾರಿಗಳಿಗೂ ರಾಜಕಾರಣಿಗೂ ಸಂಬಂಧ ಇಲ್ಲ.
ಯಾರು ಹೇಳಿದಿಲ್ಲ ಅಂತ?
ಇಲ್ಲ, ನೀವು ಇವಾಗ ನೀವು ಸುಮ್ಮನೆ ಇರ್ಬೇಕು. ನಾವು ಯಾಕೆ ಅಂದ್ರೆ ನೀವು ಮಾತಾಡುವಾಗ ನಮ್ಗೆ ಸುಮ್ಮನೆ, ನೋ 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 ನೀವು ಮಾತಾಡುವಾಗ ನಾವು
ಸಂಬಂಧ ಇಲ್ಲ ಅಂತ ಹೇಳಿಲ್ಲ ನಾನು, ಸುಳ್ಳು ಹೇಳ್ಬಾರ್ದು ನಾವು. ಅದು ರಾಧಾ ಮೇಡಮ್ ಅವರ ಅನಿಸಿಕೆ ಇರ್ಬೋದು, ಅವರೆಲ್ಲರೂ ಕಂಟ್ರೋಲ್
ಇರ್ರಿ,
ಮಾತಾಡಬಾರ್ದು.
ತಗೊಳ್ಬೇಕಂತಿದ್ರು, ನಾವ್ ಹೇಳಿಲ್ಲ.
ನೀವು
ಸಭಾ ಮರ್ಯಾದೆ ಬಗ್ಗೆ
ನಾನ್ ನಿಮ್ಗೆ ಹೇಳ್ತೀನಿ,
ಸರ್, ನೀವು ನಿಮ್
ಮಾತಾಡ್ತಿರಲ್ರಿ,
ನೀವು ಸುಳ್ಳು ನನ್ನ ಮೇಲೆ
ಸಭಾ ಮರ್ಯಾದೆ ಇದೆಯಾ?
ಸಭಾ
ಹೇಳ್ಬೇಡಿ ನಾಗರಾಜ್ ಹೇಳಿದ್ರು
ಸಭಾ
ಮರ್ಯಾದೆ ಬಗ್ಗೆ
ಅಂತ.
ಮರ್ಯಾದೆ ಇದೆಯಾ ನಿಮ್ಗೆ?
ಮಾತಾಡ್ತಿರಲ್ರಿ.
ನೀವು
ನಿಮ್ಗೆ ಸಭಾ ಮರ್ಯಾದೆ
ನೀವು
ನನಗೆ ಪಾಠ ಹೇಳಿದ್ರಲ್ಲ,
ಇದೆಯಾ?
ಎಲ್ಲಿಂದ ಕರ್ಕೊಂಡ್ ಬರ್ತಾರೆ ಇವ್ರನ್ನ?
ನಾಗರಾಜ್ ಯಾರು?
ಈಗ ನೀವ್ ಹೇಳೋವರೆಗೂ ನಾನು ಸುಮ್ಮನೆ ಅನ್ನಲ್ಲ, ನೀವ್ ಹೇಳೋವರೆಗೂ ನಾನು ಸುಮ್ಮನೆ
ನೀವೇ ಹೇಳಿದ್ರಿ, ನೀವೇ ಹೇಳಿದ್ರಿ, ನಾಗರಾಜ್ ಅವರು ಹೇಳಿಲ್ಲ ಮಾತನ್ನ, ಸಂಬಂಧ ಇಲ್ಲ ಅಂತ.
ಮೇಡಮ್ ಪ್ರಶ್ನೆ ಕೇಳಿ
ನನ್ಗೆ ಅಬ್ಜೆಕ್ಷನ್ ಇತ್ತು,
ನಿಮ್ಮ ಅನಿಸಿಕೆ wrong, you understood wrong, you didn't
madam,
ನನ್ಗೆ Objection ಇತ್ತು, ಆದ್ರೆ ನೀವು ಮಾತಾಡಕ್ ಅವಕಾಶ
understand. You
ಪ್ರಶ್ನೆ ಕೇಳಿ
ಕೊಟ್ಟಿಲ್ಲ.
ಸಾಧ್ಯನೇ
ಈಗ ನೀವು ಅಬ್ಜೆಕ್ಷನ್
ಮೇಡಮ್, ಪ್ರಶ್ನೆ
ಇಲ್ಲ, ನಾನು ಆ ರೀತಿ ಹೇಳಿಲ್ಲ.
ಇದ್ರೆ ನಾನು ಮಾತಾಡಕ್ ಕೊಡಲ್ಲ.
ಕೇಳಿ ಬಿಡಿ ಅವ್ರನ್ನ.
ರಾಜ್ಯದ
No,
ಪ್ರಶ್ನೆ ಕೇಳಿ,
ಮುಖ್ಯಮಂತ್ರಿ ಸರ್ಕಾರದ ರಾಜ್ಯದ ಮುಖ್ಯ
this is not fair. ಏನ್ ಮಾತಾಡ್ತಿದ್ರಿ ನಾಗರಾಜ್
ಪ್ರಶ್ನೆ ಕೇಳಿ.
ನೋಡಿ, no no no, this
ಯಾದವ್ ಅವರೇ? No, this is not, ಇಲ್ಲ
ನೀವು ಹೇಳಿದ್ದೀರಿ ಬಿಡಿ
is not fair, I will not agree with it.
ಸರಿ ಇಲ್ಲ. ನೀವು ನನ್ನ ಸೊ ನಿಮ್ಗೆ ನೀವಿಲ್ಲ ಅಲ್ಲ ಅಲ್ಲ ಅಲ್ಲ, ಆಮೇಲೆ ನಿಮ್ ಟರ್ನ್ ಬಂದಾಗ ಮಾತಾಡಿ.
ನಿಮ್ಮ ಮಾತುಗಳನ್ನು ನಮ್ಮ ಬಾಯಲ್ಲಿ ಹಾಕಬೇಡಿ. ನಾನು ಹೇಳಿಲ್ಲ ನಿಮಗೆ ಹಂಗಾಗಲ್ಲ. ನೀವು ಹೇಳಿದ್ದೆಲ್ಲ ಪಬ್ಲಿಕ್ ಅರ್ಥ ಮಾಡ್ಕೋಬೇಕಂತಂದ್ರೆ ನಾಗರಾಜ್ ಸುಮ್ಮನೆ ಕಿವಿಯಲ್ಲಿ ಹೂವು ಇಟ್ಕೊಂಡು
ಯಾಕಂದ್ರೆ ನೀವು ನನ್ ಬಾಯಿ ಮುಚ್ಚಿದ್ರಿ ತಾನೆ. ನೋ, ನೀವು ಬಾಯಿ ಮತ್ತೆ
ಇವ್ರು ಎಲ್ಲಿಂದ ಬರ್ತಾರೆ
ಕೂತಿಲ್ಲ.
ನಾನು ಕಿವಿಯಲ್ಲಿ ಊದ್ಕೊಂಡು
ಸರ್,
Sorry, I will
ಕುತ್ಕೋಬೇಕಾ?
ಅವಕಾಶ
not agree with it.
ಜನ ಕಿವಿಯಲ್ಲಿ ಊದ್ಕೊಂಡು
ಕೊಡಿ, ಆಯ್ತು, ಈಗ ಬೇರೆ ಅವಕಾಶ
100%
ಮೇಡಮ್, ಪ್ರಶ್ನೆ ಕೇಳಿ ಅವ್ರು
ಕುತ್ಕೋಬೇಕಾ?
ಹೇಳ್ತಾ ಕೇಳಿ, ನಾನು
ಬಿಡಿ.
ಏನ್ ಮಾತಾಡ್ತಿದ್ದೀರಾ ನೀವು?
ಸತ್ಯವನ್ನು ಹೇಳಿದ್ದೀನಿ, ನಾ ಭ್ರಷ್ಟಾಚಾರ
No
ಪ್ರಶ್ನೆ ಕೇಳಿ, ಪ್ರಶ್ನೆ
ವಿರುದ್ಧ ಇದ್ದೀವಿ.
no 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 Nagaraj Yadav ಅವರೇ,
ಕೇಳಿ, ನನಗೆ ಕೇಳಿ ಬಿಡಿ ಅವ್ರು.
ಸಂಬಂಧ ಇಲ್ಲ ಅಂತ ಹೇಳಿದ್ವ ನಿಮ್ಗೆ?
ಆಯ್ತು ಬಿಡಿ ಸರ್,
ಬೇರೆಯವ್ರು ನೋಡಿ ನೋಡಿ,
ಸಂಬಂಧ ಇಲ್ಲ ಅಂತ ಹೇಳಿದ್ವ ನಮ್ಗೆ?
ಆಯ್ತು ಬಿಡಿ ಸರ್.
ಆ ಪದ ಯೂಸ್ ಮಾಡ್ತಾ ಇದ್ರಿ, it is wrong.
ನೀವು ನಿಮ್ಗೆ 2 ನಿಮಿಷ ಕೊಡ್ತೀನಿ, ನೀವು ಮಾತಾಡಿ. ಆಮೇಲೆ ನೀವು 1 ನಿಮಿಷನೂ ಮಾತಾಡ್ಕೊಡ್ದು.
ಈಗಲೂ ಮಾತಾಡಲ್ಲ, ಈಗಲೂ ಹೇಳ್ತಾ ಇದ್ದೀನಿ.
ಯಾಕೆ ಗೊತ್ತಾ? ನಾನು ಮಾತಾಡುವಾಗ ನನಗೆ ಅಬ್ಜೆಕ್ಷನ್ ಇದ್ದಾಗ ನೀವು ಅಬ್ಜೆಕ್ಷನ್ ರೇಸ್ ಮಾಡಕ್ ಬಿಟ್ಟಿಲ್ಲ.
5,000 ಡಿಬೇಟ್ ಮಾಡಿ ಅಂತೀರಲ್ರಿ
ಒಂದ್ ನಿಮಿಷ ತರ್ರಿ, ಅಬ್ಜೆಕ್ಷನ್ ರೇಸ್ ಮಾಡಕ್ ಬಿಟ್ಟಿಲ್ಲ.
ಸಂಬಂಧದ ಬಗ್ಗೆ ಹೇಳಿಲ್ಲ ನಾನು.
No, wait wait please
I am
madam.
wait.
not said there no
ಇವ್
No, ನಿಮ್ಗೆ ಸರ್,
relationship.
ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ
ನಿಮ್ಗೆ ಏನ್ರಿ ಸರ್, ನಿಮ್ಗೆ ನಂಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು?
ಯಾವ ಭಾಷೆಯಲ್ಲಿ ನಿಮ್ಗೆ ಹೇಳ್ಬೇಕು?
ನನಗೆ ಅಬ್ಜೆಕ್ಷನ್
ಅವ್ರು ಬಿಡಿ ಮೇಡಮ್.
ಕಾರ್ಯಾಂಗ ಶಾಸಕ ನೋಡ್ಬೇಕಾದ್ರೆ ಮುಖ್ಯಮಂತ್ರಿ ನೋಡ್ತಾರೆ ಹೇಳಿಲ್ಲ ನಿಮ್ಗೆ?
ಇದ್ದಾಗ ನೋ ನೋ, ನನಗೆ
ಮೇಡಮ್
ಸಂಬಂಧ ಇಲ್ಲ ಹೆಂಗ್ ಹೇಳ್ತೀರಿ ನೀವು?
ಅಬ್ಜೆಕ್ಷನ್ ಇದ್ದಾಗ ಏ ಇವ್ರಿ, this is not fair ರೀ.
ಪ್ರಶ್ನೆ ಕೇಳಿ ಅವ್ರು ಬಿಡಿ
No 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 no, ನಿಮಗೆ ಅಬ್ಜೆಕ್ಷನ್, ನನಗೆ ಅಬ್ಜೆಕ್ಷನ್ ಇದ್ದಾಗ ನನಗೆ ಅಬ್ಜೆಕ್ಷನ್
This is not fair. ನೀವು ಬೇಕಾದ್ರೆ ನೋಡ್ರಿ ಮೇಡಮ್, ನನ್ನ ಪಕ್ಷ
madam. Leave him,
race ಮಾಡಕ್ ಬಿಟ್ಟಿಲ್ಲ.
ಮಾತಾಡಕ್ಕೆ ಈಗ
ಮಾಡಿ.
ನಾನು ಅಬ್ಜೆಕ್ಷನ್
ಅವಕಾಶ ಬಿಡಿ,
leave him,
ಮಾಡ್ಬೇಕಂದ್ರೆ ನೀವ್ ಯಾಕೆ ಮಧ್ಯೆ
ಅವಕಾಶ ಮಾತಾಡಕ್ ಬಿಡಿ
I objected because I had an objection to it.
ಮಾತಾಡ್ತೀರಾ? Because I also did that.
I got it. You objected, I also objected.
No, ಇವ್ರೇನ್ರಿ ಇವ್ರು
leave him, leave him madam.
What is wrong with it?
Ask me the question.
ನಿಮ್ ತರ ನಡ್ಸಕ್ ಆಗಲ್ಲ ರೀ. No
ನಮ್ಮ ಪ್ರಶ್ನೆ ಕೇಳಿ ಅವ್ರು ಬಿಡಿ.
ನಡ್ಸಕ್ಕಾಗಲ್ಲ madam, ನೀವು ಹೇಳಿದ್ದೆಲ್ಲ ಕೇಳ್ಕೊಳ್ಳೋಕೆ ಕಾಂಗ್ರೆಸ್ನಲ್ಲಿ ನಾಗರಾಜ್ ಯಾದವ್ ತಯಾರಿಲ್ಲ.
no, it's not fair Nagaraj Yadav ಅವರೇ. ನಿಮ್ಮ ಸೀನಿಯಾರಿಟಿ, ನೀವೊಬ್ಬ MLC ಅನ್ನೋದು ಮರಿಬೇಡಿ.
So what? I am telling the truth.
ನೇನು
ನಾನು ಕರಪ್ಷನ್ ಜಸ್ಟಿಫೈ ಮಾಡ್ಕೊಂಡಿದ್ದೀನ?
ನೀವು ಒಂದು ನಿಮಿಷ ಮಾತಾಡಕ್ ಬಿಡ್ತೀರಾ?
ಸರ್, ಜನ ನೋಡ್ತಾ ಇದ್ದಾರೆ, ಬಿಡಿ, ಅವಕಾಶ ಬಿಡಿ
ನಾನು
ಒಂದ್
ಮಾತಾಡಕ್ಕೆ.
ಬಿಡ್ತೀನಿ, ಆದ್ರೆ ನಾನು ಹೇಳಿದ ಪದಗಳನ್ನು ನೀವು
ನಿಮಿಷ ಸುಮ್ನೆ ಇರಿ ಸರ್,
ತುರ್ತು ಪರಿಸ್ಥಿತಿ
ಹೇಳಬಾರ್ದು.
ಒಂದ್ ನಿಮಿಷ ಸುಮ್ನೆ ಇರಿ.
ನಾನು ಹೇಳಿದ ಪದ ನೀವು
ಇದು,
ರೀ, ಒಂದ್ ನಿಮಿಷ
ಹೇಳ್ಬೇಡಿ.
ಕಾಂಗ್ರೆಸ್ಸಿನ
ಸುಮ್ನೆ ಇರಿ, ಒಂದ್
ಹೇಳಿ,
ಘೋಷಿತ ತುರ್ತು ಪರಿಸ್ಥಿತಿ.
ನಿಮಿಷ ತಡ್ರಿ ಕಿರಣ್ ಅವ್ರೆ, ಒಂದ್ ನಿಮಿಷ ಒಂದ್
ನೀವು ಕುತ್ಕೊಂಡು ನಿಮ್ಮ ಟೈಮ್
ಪ್ರಶ್ನೆ ಕೇಳಿ,
ನಿಮಿಷ.
ಬಂದಾಗ
ನೀವು
ನೋ ನೋ, ನೀವು
ಮಾತಾಡ್ರಿ.
ಪ್ರಶ್ನೆ ಕೇಳಿ ಅವ್ರು ಬಿಡಿ,
ಅವ್ರು ಟ್ರಿಗರ್ ಆಗ್ತಾರೆ, ಮತ್ತೆ ಅವ್ರನ್ನ ಹ್ಯಾಂಡಲ್ ಮಾಡಕ್ಕಾಗಲ್ಲ.
ನೀವು ನನಗೆ ಹೇಳ್ಬೇಡಿ. ನಾನು ಮೇಡಮ್ ಮೇಡಮ್ ಗೊತ್ತಿದೆ, ಮೇಡಮ್ ಹತ್ರ ಮಾತಾಡ್ಕೊಳ್ತೀನಿ.
ಒಂದ್ ನಿಮಿಷ Nagaraj Yadav ಅವರೇ,
Who are you?
ಬಿಡಿ ಮೇಡಮ್ ಅವ್ರು. ನಮ್ಮ
ಒಂದ್ ನಿಮಿಷ
ನಾನು
ಪ್ರಶ್ನೆ ಕೇಳಿ.
ತಡ್ರಿ.
ಸಂಬಂಧ ಇಲ್ಲ ಅಂತ ಹೇಳಿಲ್ಲ ಮೇಡಮ್.
ನಾಗರಾಜ್ ಯಾದವ್ ಅವರೇ, ನೀವು ಮಾತಾಡೋ ಸಂದರ್ಭದಲ್ಲಿ ನಾನು ಅಬ್ಜೆಕ್ಟ್ ಮಾಡಿದಾಗ ನಿಮ್ಗೆ ಭಾಳ ಪಿತ್ತ ನೆತ್ತಿಗೇರ್ತು. ನೀವು ಸೀನಿಯರ್ ಆ್ಯಂಕರು, ನೀವು ಆ್ಯಂಕರಿಂಗ್ ಮಾಡೋದನ್ನ ನಿಮಗೆ ಕಲಿಸ್ಕೊಡ್ಬೇಕಾಗಿಲ್ಲ ಅಂತೆಲ್ಲ ಅಬ್ಜೆಕ್ಷನ್ ರೇಸ್ ಮಾಡಿದ್ರಿ.
ಅದು ಆ ರೆಸ್ಪೆಕ್ಟ್ ಈಗಲೂ ಇದೆ.
ನಾನು ಸುಮ್ಮನಾದೆ. ನಿಮ್ಮ ಮಾತಿನ ಪ್ರತಿಯೊಂದು ವಿಚಾರದಲ್ಲಿ ನಂಗೆ ಅಬ್ಜೆಕ್ಷನ್ ಇತ್ತು, ನಾನು ಸುಮ್ಮನಾದೆ.
ಸಂಬಂಧ ಇಲ್ಲ ನಾನು ಹೇಳಿಲ್ಲ ಮೇಡಮ್, ಸಂಬಂಧ ಇಲ್ಲ ಅಂತ ನಾನು ಹೇಳಿಲ್ಲ.
ಈಗ ನಾನು ಮಾತನಾಡುವಾಗ ನೀವು ಆ ಸಭಾ ಮರ್ಯಾದೆನ ಕಾಪಾಡೋದು ಕಲ್ತ್ಕೊಳ್ಳಿ.
ಮಾಡಿ
All right, okay. Kiran Annigeri ಅವರೇ, ಅಧಿಕಾರಿಗಳ ವಿಚಾರದಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಮಾತ್ರ ಅಲ್ಲಿ ಕ್ರಮ ತಗೊಳ್ಬೇಕು.
ಮಾತ್ರ ಅಂತ ಹೇಳಿಲ್ಲ ನಾನು
ಅಧಿಕಾರಿಗಳಿಗೂ ಮತ್ತು ರಾಜಕಾರಣಿಗೂ ಸಂಬಂಧ ಇಲ್ಲ.
ಮೇಡಮ್. ತಪ್ಪು
ಯಾಕೆ ಅಂದ್ರೆ ರಾಜಕಾರಣಿಗಳು ತಪ್ಪು ಮಾಡಿದ್ರೆ ಮಾತ್ರ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಕ್ರಮ ಕೈಗೊಳ್ಳುತ್ತೆ,
ಮೇಡಮ್, ತಪ್ಪು ಹೇಳ್ತಾ ಇದ್ದೀರಿ ನೀವು. ಶಾಸಕಾಂಗ ರಾಜ ನೋಡಿ, ತಪ್ಪು ಹೇಳ್ತಾ ಇದ್ದೀರಿ ನೀವು. ಸರ್ಕಾರದ ಹೆಡ್ ಆಗಿರ್ತಕ್ಕ
ಕೈಗೊಳ್ಳುತ್ತೆ.
ಅಲ್ಲ ಇವತ್ತು
ಮುಖ್ಯಮಂತ್ರಿಗಳು
ಅಧಿಕಾರಿಗಳಿಗೂ ಆಡಳಿತಕ್ಕೂ ಸಂಬಂಧ ಇಲ್ಲ, ಆಡಳಿತಕ್ಕೂ ಮುಖ್ಯಮಂತ್ರಿಗಳಿಗೂ ಸರ್ಕಾರಕ್ಕೂ
ಯಾರು ಹೇಳಿದವರು ನಿಮ್ಗೆ? ಅದು ರಾಧಾ ಮೇಡಮ್ ಗ್ಯಾರಂಟಿ ಟಿವಿ
ಅಲ್ಲ
ಸಂಬಂಧ
ಸುಳ್ಳು ಸುದ್ದಿ,
ಇವತ್ತು
ಇಲ್ಲ. ಎಸ್ ಸರ್.
ಅದು ಗ್ಯಾರಂಟಿ ಟಿವಿ ಸುಳ್ಳು ಸುದ್ದಿ ರೀ.
ಇದು ಕಾಂಗ್ರೆಸ್ಸಿನ ಮನಸ್ಥಿತಿ, ಇದು ಕಾಂಗ್ರೆಸ್ಸಿನ ಮನಸ್ಥಿತಿ.
ಬಿಜೆಪಿಗೆ ಹಾಕೊಡ್ತಕ್ಕಂಥದ್ದು ನಡೆದಕ್ಕೆ ಸಾಧ್ಯ. No, I not allow you madam.
ಇದೇ Chandrashekhar ಆತ್ಮಹತ್ಯೆ ಮಾಡಿಕೊಂಡ ಮೇಲೆ ವಾಲ್ಮೀಕಿ ಹಗರಣ ಬಿತ್ತು.
ನೀವು ವಾಪಸ್ ತಗೋಬೇಕಾಗ್ತದೆ. ಸಂಬಂಧ ಇಲ್ಲ ನಾನು ಹೇಳೇ ಇಲ್ಲ. ನೀವು ಬೇಕಾದ್ರೆ ಬಿಜೆಪಿಗೆ ಒಲವಿದ್ರೆ ಹೇಳ್ಕೊಳ್ಳಿ ನೀವು.
ಅವತ್ತು ಇದೇ ಮುಖ್ಯಮಂತ್ರಿಗಳು ಇವರು zero tolerance against the corruption ಅಂತ ಏನೋ ತಮ್ಮ ಬೆನ್ನು ತಾವು ತಟ್ಟುಕೊಳ್ಳುವಂತ ಸನ್ಮಾನ್ಯ ಕಾಂಗ್ರೆಸ್ ವಕ್ತಾರರೇ, ನಿಮ್ಮ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ತುಂಬಿದ ಸಭೆಯಲ್ಲಿ ಒಪ್ಕೊಂಡಿರ್ತಕ್ಕಂಥದ್ದು ವಾಲ್ಮೀಕಿ ಹಗರಣದಲ್ಲಿ ನಾವು 87 ಕೋಟಿ ನುಂಗಿ ನೀರು ಹಿಡಿದಿದ್ದೀವಿ ಅಂತೇಳಿ.
ಎಸ್, ಅರೆ ವಾಲ್ಮೀಕಿ ಹಗರಣದಲ್ಲಿ ಏನ್ ಮಾಡಿದ್ರಿ?
ಇದೇ ಜೀರೋ ಟಾಲರೆನ್ಸ್ ನಿಮ್ದು, ಇದೇ ಜೀರೋ ಟಾಲರೆನ್ಸ್.
ನೋಟ್ ಒಳಗಡೆ ಹಾಕಿದ್ರೆ ನಾವೇ ಜನಗಳನ್ನ ನಾವು ರಿಕವರಿ ಮಾಡಿದ್ರೆ ನಾವು ನಿರ್ಮಲಾ ಸೀತಾ ಬ್ಯಾಂಕ್ ಅಲ್ಲಿ ಅವ್ಯವಹಾರ ಆಯ್ತಲ್ಲ, ಬ್ಯಾಂಕ್ ಜವಾಬ್ದಾರಿ ಯಾರ್ದು?
ನಿಮ್ಮ ಮಂತ್ರಿ ರಾಜೀನಾಮೆ ಕೊಟ್ಟೆ ಮನೆಗೆ ಹೋದ. ನಿಮ್ಮ ಒಬ್ಬ ಮಂತ್ರಿಗಳ ವಿರುದ್ಧ ಪ್ರಶ್ನೆ ಕೇಳ್ತಕ್ಕಂಥ ಕೇಳಿಸ್ಕೊರಿ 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 ಕೇಳಿಸ್ಕೊರಿ, ಇದೇ
RBI ಬರೋದು ಯಾರಿಗೆ? ನಿರ್ಮಲಾ ಸೀತಾರಾಮನ್ ಬರ್ತದೆ. ಅರಿವಿದೆಯಾ ನಿಮ್ಗೆ? ಅರಿವಿದೆಯಾ ನಿಮ್ಗೆ? Bank comes under whom?
5,000 debate ಮಾಡಿ ಅಂತಿರಲ್ಲ, ಇದೇನ ಕಾಮನ್ ಸೆನ್ಸ್ ನಿಮಗೆ?
Bank. ನಾನು ಹೇಳ್ತೇನೆ ಕೇಳಿ, ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ, ಮಾಹಿತಿ ಇಲ್ದಿರ ಮಾತಾಡಕ್ ಹೋಗ್ಬೇಡಿ.
ಕೇಳಿಸ್ಕೊರಿ ಕೇಳಿಸ್ಕೊರಿ, ಏನ್ ಮಾಹಿತಿ?
ಸರ್, ಬೇರೆಯವ್ರು ಹೇಳೋದು ಕೇಳಿಸ್ಕೊಳ್ಳಿ sir,
You are talking nonsense,
ಮುಖ್ಯಮಂತ್ರಿಗಳ ವಿಧಾನಸಭೆ
ಬಿಡಿ, ಅವ್ರ ವಾದ
you are talking nonsense.
ಇದೆ, ಮುಖ್ಯಮಂತ್ರಿ
ಅವ್ರು ಮಂಡನೆ ಮಾಡ್ಲಿ ಸರ್.
ನಾನು ಬಿಜೆಪಿ ಬಗ್ಗೆ ಮಾತಾಡಲಿಲ್ಲ.
ನಿಮ್ ಟರ್ನ್
ನಾನು
ಕೇಳಿಸ್ಕೊರಿ,
ಬಂದಾಗ
ಇವತ್ತು ಹೇಳ್ತೀನಿ ಕೇಳಿ,
5,000 ಡಿಬೇಟ್ ಮಾಡಿದ್ರ
ನಾಗರಾಜ್ ಯಾದವ್ ಅವ್ರೆ,
ನಾನು ಹೇಳ್ತೀನಿ ಕೇಳಿ,
ಇದೇ ಕಾಮನ್ ಸೆನ್ಸ್ ನಿಮಗೆ?
ಇದೇ ಇವ್ರ ಪ್ರಾಬ್ಲಮ್.
ನಿಮಗೆ ನನ್ನ
ಕಾಂಗ್ರೆಸ್ ಅವ್ರದ್ದು
ಯಾರು ಹೇಳ್ತಾರೆ ನಿಮ್ಗೆ?
ಹತ್ರ ಯೋಗ್ಯತೆನೇ ಇಲ್ಲ ಚರ್ಚೆ ಮಾಡಕ್ಕೆ.
ಇದೇ ಪ್ರಾಬ್ಲಮ್. ಬೇರೆಯವ್ರು ಮಾತಾಡಿದ್ರೆ
ಏನ್ ನಿಮಗೆ ಯೋಗ್ಯತೆ ಇಲ್ಲ
ನಾನ್
ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ನಿಮ್ಗೆ.
ನೋಡಿ. ಅಲ್ಲ
ನಿಮ್ ಪಕ್ಷದವ್ರು ಮಾತಾಡಿದ್ರು ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ,
ನಾನ್ ಸೆನ್ಸ್. ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಡ್ಬೇಕಾಗಿತ್ತು ವಾಲ್ಮೀಕಿ
ಒಂದ್ ನಿಮಿಷ,
ಬೇರೆ ಪಕ್ಷದವ್ರು ಮಾತಾಡಿದ್ರು ಸಹಿಸ್ಕೊಳ್ಳೋ ಶಕ್ತಿ
ಇಲಾಖೆಯಲ್ಲಿ. ಯಾಕ್ರೆ ಕೊಡಬಾರ್ದವರು?
ಇಲ್ಲಿ ನೋಡ್ರಿ, ಇವರು ನಾನು
ಇಲ್ಲ ಇವ್ರಿಗೆ.
ನಿರ್ಮಲಾ ಸೀತಾರಾಮನ್
ನೋಡ್ರಿ
ಸರ್ ಬಿಡಿ ಸರ್, ಮಾತಾಡಕ್ಕೆ
ಜವಾಬ್ದಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ.
ನೋಡಿ ನಾನು ನೋಡ್ರಿ ನೋಡ್ರಿ
ಏನ್ ಸರ್ ಇದು?
ಏನ್ ಮೇಡಮ್,
ಮೇಡಮ್ ಮೇಡಮ್
ನಿಮ್ ಟರ್ನ್ ಬಂದಾಗ ಅವ್ರದ್ದೆಲ್ಲ ಪಾಯಿಂಟ್ ನೋಡ್ಕೊಳ್ಳಿ, ಪೆನ್ ತಗೊಳ್ಳಿ, ಬರ್ಕೊಳ್ಳಿ, ಪಾಯಿಂಟ್ ಮಾಡಿ ಒಂದೇ ಸರಿ ಮಾತಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇವರು ಡಿಬೇಟ್ ಮಾಡ್ಬೇಕಂದ್ರೆ ನಾನು ಏನಾರು ಮಾತಾಡಿದ್ರೆ ನಾ ಚಿಕ್ಕವನು, ಜನ ಎಕ್ಸೆಪ್ಟ್ ಮಾಡ್ತಾರೆ.
ನಾನ್ ಬಿಜೆಪಿ ಬಗ್ಗೆ ಇಲ್ಲ ಸಲ ಆರೋಪ ಮಾಡ್ಲಿಲ್ಲ.
ಈಗ ನಮ್ಮಂತವ್ರು ಡಿಬೇಟ್ ಮಾಡ್ಬೇಕಾದ್ರೆ ಇವರು ಅಡ್ಡ ಬಾಯಿ ಹಾಕಿದ್ರೆ ಇಡೀ ಕರ್ನಾಟಕ ಜನತೆ ಹುಚ್ಚೆತ್ತು ನಗುತ್ತೆ, ಇಂಥವ್ರ ಮೇಲೆ ಹುಚ್ಚೆತ್ತು ನಗುತ್ತೆ ರೇ.
ನಿಮ್ ತರ ಬಾಯ್ ಪಡ್ಕೊಳ್ಳಿಲ್ಲ. ಸುಳ್ಳು ಮಾತಾಡೋ ಅಪೋಸ್ ಮಾಡ್ತೀನಿ ರೀ. ಸುಳ್ಳು ಮಾತಾಡೋ ಅಪೋಸ್ ಹೇಳ್ತೀನಿ, ಸುಳ್ಳು ಮಾತಾಡೋ ಅಪೋಸ್ ಮಾಡ್ತೀನಿ.
ಪ್ರಶ್ನೆ ಕೇಳ್ರಿ, ನಿಮ್ಮ ಮೇಲೆ
ನಿಮ್ಗೆ ಮಾತಾಡ್ಬೇಕಾದ್ರೆ
ಮಾತಾಡಕ್ ಬಿಡ್ರಿ ನಾಗರಾಜ್ ಯಾದವ್ ಅವ್ರೆ,
ಹುಚ್ಚೆತ್ತು ನಗುತ್ತೆ ಕರ್ನಾಟಕ ಜನತೆ, ನಿಮ್ಮ ಮೇಲೆ
ಪರಿಜ್ಞಾನ ಇರ್ಬೇಕು ನಿಮ್ಗೆ.
ಇನ್ನು 3 ಜನ ಇದ್ದಾರೆ ಮಾತಾಡಕ್ಕೆ.
ಹುಚ್ಚೆತ್ತು ನಗುತ್ತೆ. ನಾನು
ಸಿ ಅವ್ರು ನೋಡ್, ನಾಗರಾಜ್ ಯಾದವ್ ಅವ್ರೆ
ನಿಮಗೆ ಮಾಹಿತಿ ಇದ್ರೆ ಸರಿಯಾಗಿ ಮಾತಾಡಿ.
ನೀವು ಯಾಕೆ
ಬ್ಯಾಂಕ್ ಯಾರು ಕಂಟ್ರೋಲ್ ಬರ್ತದ್ರಿ?
ಸರ್, ನೀವ್ ಆಮೇಲೆ ಮಾತಾಡ್ರಿ.
ಸಿದ್ದರಾಮಯ್ಯವರು
ಯಾರು ಕಂಟ್ರೋಲ್ ಬರ್ತದೆ ಬ್ಯಾಂಕಿಗೆ? ಅರಿವಿದೆಯಾ ನಿಮ್ಗೆ?
ಏ
ಸಿದ್ದರಾಮಯ್ಯವರು ವಿಧಾನಸಭೆಯಲ್ಲಿ
ಅರಿವಿದೆಯಾ ನಿಮ್ಗೆ? ನಿಮ್ಮ ನಿರ್ಮಲಾ
ಒಂದ್ ನಿಮಿಷ ಕಿರಣ್ ಅಣ್ಣಿಗೇರಿ ಅವ್ರೆ,
ಒಪ್ಕೊಂಡಿಲ್ವಾ?
ಸೀತಾರಾಮನ್ ಕೇಳಿ.
87,000 ಕೋಟಿ ನುಂಗಿ ನೀರು
ನಿಮ್ಮ
ಕಿರಣ್ ಅಣ್ಣಿಗೇರಿ
ಹಿಡಿದಿದ್ದೀವಿ
ನಿರ್ಮಲಾ
ಅವ್ರೆ, ಒಂದ್ ನಿಮಿಷ
ಒಪ್ಕೊಂಡಿಲ್ವಾ?
ನೀವು ಲೂಟಿ
ನಿಮ್ಮ ಮುಖ್ಯಮಂತ್ರಿಗಳು ಒಪ್ಕೊಂಡಿಲ್ವಾ?
ಸರ್, ಅವರೇ
40,000 ಕೋಟಿ ತಿಂದ್ರ ಕೋರ್ಟಲ್ಲಿ
ಕಾಮನ್ ಸೆನ್ಸ್ ಇದೆ ಇವ್ರಿಗೆ?
ಮಾತಾಡ್ಲಿ ಬಿಡ್ಲಿ ಸರ್, ಅವ್ರು
ಯಡಿಯೂರಪ್ಪ ಜೈಲ್ಗೆ ಹೋದ್ರ ಹೇಳಿ.
ಕಾಮನ್ ಸೆನ್ಸ್ ಇದೆ ಇವ್ರಿಗೆ?
ಚೆಕ್ ಅಲ್ಲಿ ದುಡ್ಡು ತಗೊಂಡ್ರಲ್ಲ ಹೇಳ್ರಿ.
ನೀವು ಬಿಡಿ ಬಿಡಿ ಸರ್, ಒಂದ್ ನಿಮಿಷ ಮಾತಾಡ್ಬೇಡಿ, ಒಂದ್ ನಿಮಿಷ ಒಂದ್ ನಿಮಿಷ.
ಇವ್ರು ಹೇಳ್ತಾರೆ ಇವತ್ತು BR Patil, ಒಂದ್ ನಿಮಿಷ, ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ, ಅವ್ರು ಕ್ಲಿಯರ್ ಮಾಡೋದು ಬೇಡ.
ನೋ ನೋ ನೋ, ಅವ್ರನ್ನ ಕ್ಲಿಯರ್ ಸರ್, ಸರ್ ಬೇಡ ಬೇಡ ಸರ್, ಈಗ ಒಂದ್ ನಿಮಿಷ ತಡ್ರಿ ಕಿರಣ್ ಅವ್ರು.
Give me the time.
ವಾಲ್ಮೀಕಿ.